ಓಕೆ, ರೆಡಿ ಸರ್. ಇಲ್ಲ ಇಲ್ಲ.
ಸೇರಿರೋ ಎಲ್ಲ ಸಮಸ್ತ ಕನ್ನಡಾಭಿಮಾನಿಗಳಿಗೆ ಮತ್ತು ಪತ್ರಕರ್ತರಿಗೆ, ಮೀಡಿಯಾ ಮಿತ್ರರಿಗೆ ಎಲ್ಲರಿಗೂ ದಸರಾ ವಿಜಯದಶಮಿ ಹಬ್ಬದ ಶುಭಾಶಯಗಳನ್ನು ಕೋರ್ತಾ, ಈ ದಿನ ನಮ್ಮ ಚಿತ್ರ ಶ್ರೀಮತಿ ಸಿಂಧೂರ ಅಂತೇಳಿ R&R enterprise ಮೂಲಕ ನಾವು ಪ್ರಾರಂಭ ಮಾಡ್ತಾ ಇರೋ ಈ ಚಿತ್ರದ ಮುಹೂರ್ತದ ಸಂದರ್ಭದಲ್ಲಿ ನಿಮ್ಮೆಲ್ಲರನ್ನ ನಾನು ಸ್ವಾಗತಿಸ್ತಾ ಇದ್ದೀನಿ. ಈ ದಿನ ನಮ್ಮ ನಿರ್ಮಾಪಕರಾದ ಡಿ.ಎನ್. ನಾಗಿರೆಡ್ಡಿ ಅವರು ಈ ಚಿತ್ರನ ನಿರ್ಮಾಣ ಮಾಡೋದಕ್ಕೆ ಮುಂದೆ ಬಂದಿದ್ದಾರೆ. ಶ್ರೀಮತಿ ಸಿಂಧೂರ ಅಂತೇಳಿ ಈ ಚಿತ್ರದ ಹೆಸರು. ನಮ್ಮ ನಾಯಕ ನಟರಾದಂಥ ವಿಜಯ ರಾಘವೇಂದ್ರ ಅವರು ಈ ಚಿತ್ರವನ್ನು ಲೀಡ್ ಮಾಡ್ತಿದ್ದಾರೆ. ಪ್ರಿಯಾ ಹೆಗಡೆಯವರು ನಾಯಕಿಯಾಗಿ ಈ ಚಿತ್ರದಲ್ಲಿ ಅಭಿನಯಿಸ್ತಿದ್ದಾರೆ. ಮತ್ತು ನಮ್ಮ ಸಂಗೀತ ನಿರ್ದೇಶಕರು ಲೆಜೆಂಡ್ರಿ ರಾಜೇಶ್ ರಾಮನಾಥ್ ಅವರು ನಮ್ಮ ಚಿತ್ರದ ಜೊತೆಯಲ್ಲಿ ಕೈ ಜೋಡಿಸಿದ್ದಾರೆ. ಹಾಗೆ ನಮ್ಮ ಫೈವ್ ಸ್ಟಾರ್ ಗಣೇಶ್ ಅವರು ನಮ್ಮ ಚಿತ್ರದಲ್ಲಿ ಇದ್ದಾರೆ. ಮತ್ತು ದಾಸಣ್ಣ, ಪಿ.ಕೆ. ದಾಸ್ ಅವರು, ಇದು ಅವರ 126ನೇ ಚಿತ್ರ. ನಮ್ಮ ಜೊತೆ ಅವರು ದೊಡ್ಡ ಕ್ಯಾಮ್ರಾಮನ್ ಜೊತೆಯಲ್ಲಿ ಇವತ್ತು ಸೇರಿಕೊಂಡಿದ್ದಾರೆ. ಹಾಗೆ ಗಂಗಾಧರ್ ಅವರು, ಅವರು ನಮ್ಮ ಈ ಚಿತ್ರದಲ್ಲಿ ಕಾರ್ಯಕಾರಿ ನಿರ್ಮಾಪಕರಾಗಿ ಈ ಚಿತ್ರವನ್ನು ಮುನ್ನಡೆಸ್ತಾ ಇದ್ದಾರೆ. ಮತ್ತು ಗಣೇಶ್ ಅವರು, ಅವರು ಕೂಡ ಈ ಚಿತ್ರದಲ್ಲಿ ಒಂದು ಒಳ್ಳೆ ಉತ್ತಮವಾದ ಪಾತ್ರವನ್ನು ನಿರ್ವಹಿಸ್ತಾ ಇದ್ದಾರೆ. ಈ ಚಿತ್ರ ಒಂದು ಫ್ಯಾಮಿಲಿ ಎಂಟರ್ಟೈನ್ಮೆಂಟ್ ಇರುವಂಥ ಒಂದು ಚಿತ್ರ. ಈ ಚಿತ್ರದಲ್ಲಿ ಸೆಂಟಿಮೆಂಟ್ ಇದೆ, ಕಾಮಿಡಿ ಇದೆ, ಮತ್ತು ಎಮೋಷನ್ಸ್ ಇದೆ, ದೇವರಿದೆ. ಆಂಜನೇಯ ಸ್ವಾಮಿ ನಮ್ಮ ಈ ಚಿತ್ರದಲ್ಲಿ ಒಂದು ಮುಖ್ಯವಾದ ಭಾಗವಾಗಿ ಕಾಣಿಸ್ಕೊಳ್ತಾ ಇದ್ದಾರೆ. ಸೊ ಈ ರೀತಿಯಾಗಿ ಚಿತ್ರ ಒಂದು ನಿಮ್ಮನ್ನು ರಂಜಿಸುವ ರೀತಿಯಲ್ಲಿ ಕತೆ ಮೂಡಿ ಬಂದಿದೆ. ಈ ಚಿತ್ರ ಇದೇ ತಿಂಗಳ 23ನೇ ತಾರೀಕಿನಿಂದ ಮೂಡಿಗೆರೆ, ಸಕಲೇಶ್ಪುರ, ಚಿಕ್ಕಮಗಳೂರು ಸುತ್ತಮುತ್ತ ಚಿತ್ರೀಕರಣ ಪ್ರಾರಂಭ ಆಗ್ತಾ ಇದೆ.
ಎಲ್ಲ ಸ್ನೇಹಿತರಿಗೂ ಕೂಡ ತಮ್ಮ ಪತ್ರಿಕಾ ವರ್ಗದ, ಮಾಧ್ಯಮ ವರ್ಗದ ಮತ್ತು ಇದುವರೆಗೂ ನಮ್ಮನ್ನು ಗೈಡ್ ಮಾಡ್ಕೊಂಡು ಬಂದಿರುವಂಥ ಎಲ್ಲ ಸ್ನೇಹಿತರಿಗೂ, ಹಿರಿಯರಿಗೂ ವಿಜಯದಶಮಿ ಹಬ್ಬದ ಹೃತ್ಪೂರ್ವಕ ಶುಭಾಶಯಗಳು. ಅನಂತರಾಜು ಸರ್ ಹೇಳಿದಾಗೆ ನಮ್ಮ ಹೊಸ ಸಿನಿಮಾ ಶ್ರೀಮತಿ ಸಿಂಧೂರ ಅಂತ ನಾಗಿರೆಡ್ಡಿ ಸರ್ ಪ್ರೊಡ್ಯೂಸ್ ಮಾಡ್ತಾರೆ. ಅವರು ಪ್ರೊಡ್ಯೂಸ್ ಮಾಡೋಕೆ ಬಂದಾಗ ನನಗೆ ಒಂದೇ ಮಾತು ಹೇಳಿದ್ದವರು, "ಈ ಸಿನಿಮಾ ಹಿಟ್ಟಾಗುತ್ತೆ, ನೀವು ಸುಮ್ಮನೆ ಕೆಲಸ ಮಾಡಿ" ಅಂದರು. ಯಾಕಂದರೆ ನಮಗೆ ಆ ಥರ ವಿಶ್ವಾಸ ಭಾಳ ಬೇಕಾಗುತ್ತೆ ಒಂದು ಸಿನಿಮಾ ಮಾಡಬೇಕು ಅಂತಂದ್ರೆ. ಇವಾಗ ಹಣಕಾಸು ಇರೋದು ಸರಿ, ಅದ್ರ ಜೊತೆಗೆ ಒಳ್ಳೆ ಕತೆ ಬೇಕಾಗುತ್ತೆ. ಆ ಕತೆ ಮೇಲೆ ಅವ್ರಿಗೆ ಭಾಳ ನಂಬಿಕೆ, ಅನಂತರಾಜು ಸರ್ ಮೇಲೆ ಅವ್ರಿಗೆ ಭಾಳ ನಂಬಿಕೆ. ಜೊತೆಗೆ ಇತ್ತೀಚಿನ ದಿನಗಳಲ್ಲಿ ನಾವೆಲ್ಲ ಎಲ್ಲ ಥರ ಸಿನಿಮಾ ನೋಡ್ತಾ ಬರ್ತಾ ಇದ್ದೀವಿ. ಆದರೆ ಈ ಸಿನಿಮಾದಲ್ಲಿರುವಂಥ ಒಂದು ಒಂದು ಫ್ಯಾಮಿಲಿ ಎಂಟರ್ಟೈನರ್ ಅನ್ನೋ ಒಂದು ಗುಣ ಏನಿದೆ, ಅದ್ರ ಜೊತೆಗೆ ಒಂದು ಸಣ್ಣ ಫ್ಯಾಂಟಸಿ ಇದೆ. ಇವಾಗ ಇತ್ತೀಚಿನ ಜನರೇಷನ್ಗೆ ಏನಾಗ್ಬಿಟ್ಟಿದೆ ಅಂತ ಹೇಳಿದ್ರೆ, ಯಾವ್ದು ಅರ್ಥ ಆಗಲ್ವೋ ಅದ್ರ ಕಡೆ ಅವ್ರಿಗೆ ಒಲವು ಜಾಸ್ತಿ ಆಗ್ತಾ ಇದೆ. ಅಂದ್ರೆ it could be ಒಂದು ಅದೊಂದು ಪವಾಡ ಆಗಿರ್ಬೋದು, ಅಥವಾ ಬೇರೆ ಯಾವುದೋ ಒಂದು ಮ್ಯಾಜಿಕ್ ಆಗಿರ್ಬೋದು, ಬೇರೆ ಯಾವುದೋ ಒಂದು ಅವ್ರ ಅರ್ಥಕ್ಕೆ ನಿಲುಕದೇ ಇರುವಂಥ ಯಾವುದೋ ವಿಚಾರ ಆಗಿದ್ರೆ ಅವರು ಇಷ್ಟಪಡ್ತಾ ಇದ್ದಾರೆ. ಸೊ ಅಂಥ ಒಂದು ವಿಚಾರನ, ಅದು ಭಕ್ತಿ ಆಗಿರ್ಬೋದು ಅಥವಾ ಯಾವುದೋ ಒಂದು ಚಮತ್ಕಾರ ಆಗಿರ್ಬೋದು, ಇವೆಲ್ಲವನ್ನು ಸೇರಿ ಒಂದು ಬಹಳ ಒಳ್ಳೆ ಕಥೆ ಮಾಡಿದ್ದಾರೆ ಅನಂತರಾಜು ಸರ್. ನನಗೆ ಅನಂತರಾಜು ಸರ್ ಜೊತೆ ಇದು ಎರಡನೇ ಅನುಭವ. ಮೊದಲನೇ ಸಲ ಮಸ್ತ್ ಮಜಾ ಮಾಡಿ ಅಂತ ಸಿನಿಮಾ ಮಾಡಿದ್ವಿ. ಬಹಳ ದೊಡ್ಡ ಯಶಸ್ಸನ್ನ ಆ ಸಿನಿಮಾ ಮುಖಾಂತರ ನನಗೆ ಅನಂತರಾಜು ಸರ್ ಕೊಟ್ಟಿದ್ರು. ಈ ಎರಡನೇ ಪ್ರಯತ್ನ ಕೂಡ ಅದಕ್ಕಿಂತ ದೊಡ್ಡ ಯಶಸ್ಸು ಆಗಲಿ ಅಂತ ನಾವೆಲ್ಲರೂ ಕೂಡ ಒಂದು ಸಿನಿಮಾ ತಂಡವಾಗಿ ಆಶಿಸ್ತಾ ಇದ್ದೀನಿ. ಮತ್ತೊಮ್ಮೆ thanks ನಿಮ್ಗೆಲ್ರಿಗೂ. ಸಿನಿಮಾ ಬಗ್ಗೆ, ಸಿನಿಮಾ ಪಾತ್ರದ ಬಗ್ಗೆ, ಕಥೆ ಬಗ್ಗೆ ಏನೇ ಹೇಳೋದಕ್ಕಿದು ಬಹಳ ಬೇಗ ಅಂತ ನನಗನ್ಸುತ್ತೆ. ಆದರೆ ಸುಮ್ಮನೆ ಒಂದು ಲೇಯರ್ ಹೇಳಬೇಕು ಅಂತ ಹೇಳಿದ್ರೆ, ಒಂದು ಊರಿನ ಒಂದು ಜವಾಬ್ದಾರಿಯುತ ಮನೆತನದ ಒಬ್ಬ ಹುಡುಗ ನಾನು, ಒಬ್ಬ ಮಗ ನಾನು. ಅಲ್ಲಿ ಅವನಿಗೆ ಸಿಗುವಂಥ ಸಂಬಂಧಗಳಾಗಲಿ, ಅವನಿಗಾಗುವಂಥ, ಅವನ ಜೀವನದಲ್ಲಿ ಆಗುವಂಥ ಬದಲಾವಣೆಗಳಾಗಲಿ, ಇವೆಲ್ಲವನ್ನು ಬಹಳ ಇಂಟ್ರೆಸ್ಟಿಂಗ್ ಆಗಿ ಅನಂತರಾಜು ಸರ್ ಒಂದು ಕಥೆಯಾಗಿ, ಒಂದು ಸ್ಕ್ರಿಪ್ಟ್ ಆಗಿ ರೆಡಿ ಮಾಡಿದ್ದಾರೆ. So I am all excited. Rajesh sir, Ganesh sir, ಆಮೇಲೆ ದಾಸಣ್ಣ, ಮತ್ತೆ ಗಣೇಶ್ ಸರ್. ಅಂದರೆ ನಾವೆಲ್ಲ ಇವ್ರ ಕೆಲಸನ ತುಂಬ ಇಷ್ಟಪಟ್ಟು ಜೊತೆ ಕೆಲಸ ಮಾಡಿ, and of course Rajesh Ramnath sir ಅವರ ಸಂಗೀತಕ್ಕೆ I have been a fan. ನಮ್ಮ ಜನ್ರೇಷನಿಂದ ಅದು ಅವ್ರಿಗೆ ಚೆನ್ನಾಗಿ ಗೊತ್ತಿರುತ್ತೆ. ಮತ್ತೊಮ್ಮೆ ಈ ಒಂದು ಚಿತ್ರತಂಡ ಜೊತೆ ಕೆಲಸ ಮಾಡೋದು ನನಗೆ ಭಾಳ ಖುಷಿ ಇದೆ. ಪ್ರಿಯಾ ಹೆಗಡೆ ಅವ್ರ ಜೊತೆ ಮೊದಲನೇ ಸಲ ಕೆಲಸ ಮಾಡ್ತಾ ಇದ್ದೀನಿ. ಒಂದು ಆ್ಯಕ್ಚುಲಿ ಇಂಟ್ರೆಸ್ಟಿಂಗ್ ವಿಷಯ ಏನಪ್ಪ ಅಂದರೆ, ಅವರೇ ಹೇಳಿದ್ದು, ಮಾಲ್ಗುಡಿ ಡೇಸ್ ಅಂತ ಒಂದು ಸಿನಿಮಾ ರಿಲೀಸ್ ಆಗಿತ್ತು ನಂದು. ಆವಾಗ ಅದ್ರ ಜೊತೆ ಅವ್ರದ್ದೊಂದು ಸಿನಿಮಾ ರಿಲೀಸ್ ಆಗಿತ್ತಂತೆ, ಚಿಲ್ಕ ಅಂತ, ಚಿಲ್ಕ ಜಿಲ್ಕ ಅಂತ. ರೀಸೆಂಟಾಗಿ ರಿಪ್ಪನ್ ಸ್ವಾಮಿ ರಿಲೀಸ್ ಆಯಿತು. ಅದ್ರ ಜೊತೆಗೆ ಮತ್ತೆ ಅವ್ರ ಸಿನಿಮಾ ತಿಲಕ್ ಅವ್ರ ಜೊತೆ ಉಸಿರು ಅಂತ ಸಿನಿಮಾ ರಿಲೀಸ್ ಆಗಿದೆ ಅಂತ. ಸೊ ಕಾಕತಾಳೀಯ ಕೋಇನ್ಸಿಡೆನ್ಸ್, ಅನಂತರಾಜು ಸರ್ ಇಂದ ಇವಾಗ ಇಬ್ಬರು ಒಂದು ಸಿನಿಮಾದಲ್ಲಿ ಆ್ಯಕ್ಟ್ ಮಾಡ್ತಾ ಇದ್ವಿ. ಸೊ ಹಬ್ಬದ ದಿನ ನೀವೆಲ್ಲರೂ ಬಂದಿದ್ದೀರಿ, ನಿಮ್ಮ ಆಶೀರ್ವಾದ, ನಿಮ್ಮ ತೋಪ ಯಾವಾಗಲೂ ನಂಬಿನ್. ಲೀಡ್ ರೋಲೇ ಅದು. ಪ್ರಾಬಬ್ಲಿ ಶ್ರೀಮತಿ ಸಿಂಧೂರ ಅಂತ ಒಂದು ಹೀರೋಯಿನ್ ಮೇಲೆ ಈ ಕತೆ ಬಹಳ ಮುಖ್ಯವಾದಂಥ ಅಂಶದ ಮೇಲೆ ಈ ಟೈಟಲ್ನ ಇಟ್ಟಿದ್ದಾರೆ. ಅದು ನನಗೆ ಇನ್ನೊಂದು ಬಹಳ ಇಷ್ಟ ಆದಂಥ ವಿಚಾರ. ಇವಾಗ ಇವಾಗ ಹೌದು, ರಿಪ್ಪನ್ ಸ್ವಾಮಿ ಅಂತ ಮಾಡಿದ್ದೆ, ಸೀತಾರಾಮ್ ಅಂತ ಮಾಡಿದ್ದೆ, ಬರೀ ಆ ಥರ ಒಂದು ಹೀರೋ ಸೆಂಟ್ರಿಕ್ ಆಗಿರುವಂಥ ಟೈಟಲ್ಗಳನ್ನೇ ಮಾಡಬೇಕು ಅನ್ನೋ ಉದ್ದೇಶ ಆಗಲಿ ಅಥವಾ ಕಂಡೀಷನ್ ಆಗಲಿ ನಂದೇನಿಲ್ಲ. ನನಗೆ ಒಳ್ಳೆ ಕಥೆ ಇರಬೇಕು, ನನಗೆ ಒಳ್ಳೆ ಪಾತ್ರ ಇರಬೇಕು. ಆಗಲೇ ಹೇಳಿದ್ನಲ್ಲ, ಆ ಪಾತ್ರನೇ ಬಂದು ಆ ಊರಿನ ಒಬ್ಬ ಗೌರವಾನ್ವಿತ ಒಂದು ಮನೆತನದ ಒಂದು ಕುಟುಂಬದ ಒಬ್ಬ ಮಗ. ಅವನಿಗೆ ತನ್ನದೇ ಆದ ನಂಬಿಕೆಗಳಿರ್ತವೆ, ತನ್ನದೇ ಆದ ಜೀವನ ಶೈಲಿ ಇರುತ್ತೆ. ಹೇಗೆ ಅದು ಅದರಲ್ಲಿ ಬದಲಾವಣೆ ಬರುತ್ತೆ, ಯಾಕೆ ಬದಲಾವಣೆ ಬರುತ್ತೆ, ಸ್ವಲ್ಪ ಏನದ ಆತನಿಗೆ ಸ್ವಭಾವ ಅನ್ನೋದೆಲ್ಲ ಇರುತ್ತೆ ಆ ಸಿನಿಮಾದದ್ದು. ಒಂದು ಹೊಸ ಕ್ಯಾರೆಕ್ಟರ್ನ ಟ್ರೈ ಮಾಡೋಂಥ ಅವಕಾಶ ನನಗೆ ಸರ್.
ಆ್ಯಕ್ಚುಲಿ ಶ್ರೀಮತಿ ಸಿಂಧೂರ ಅನ್ನೋದು ಒಬ್ಬ ನಾಯಕನ ಮೇಲೆ ಆಗಲಿ ನಾಯಕಿ ಮೇಲೆ ಆಗಿರೋಂಥ ಟೈಟಲ್ ಅಲ್ಲ ಅದು. ಓವರಾಲ್ ಕಂಟೆಂಟ್ ಏನು ಹೇಳುತ್ತೆ ಆ ಕತೆಗೆ ಸಂಬಂಧಪಟ್ಟಾಗೆ ನಾವು ಶ್ರೀಮತಿ ಸಿಂಧೂರ ಅಂತ ಹೇಳಿ ಆ ಟೈಟ್ಲನ್ನು ಇಟ್ಟಿದ್ವಿ. ಅದು ನಾಯಕಿ ಓರಿಯೆಂಟೆಡ್ ಅನ್ಕನ್ಸು ನಿಮ್ಗೆ ಅನಿಸ್ಬಾರ್ದು, ನಾಯಕನ ಓರಿಯೆಂಟೆಡ್ ಅಂತನೂ ನಿಮಗೆಲ್ಲ. ಓವರಾಲ್ ಕಂಟೆಂಟ್ ಏನು ಕೇಳ್ತಾ ಇದೆ ಆ ಕಂಟೆಂಟ್ಗೆ ಪೂರಕವಾಗಿ ನೀವು ನೋಡುವಾಗ ಓ ಕತೆಗೆ ಇದು ಸುರುತ್ತವಾದಂಥ ಒಂದು ಟೈಟ್ಲ್ ಅಂತ ನಿಮಗೆ ಅನ್ನಿಸ್ಬೇಕು. ಆ ಒಂದು ನಿಟ್ಟಿನಲ್ಲಿ ನಾವು ನಮ್ಮ ಚಿತ್ರಕ್ಕೆ ಶ್ರೀಮತಿ ಸಿಂಧೂರ ಅಂತ ಹೆಸರಿಟ್ಟಿದ್ದಾರೆ.
ಫಸ್ಟ್ ಆಫ್ ಆಲ್ ಇಲ್ಲಿ ಸೇರಿರೋರು ಎಲ್ರಿಗೂ ಕೂಡ ವಿಜಯದಶಮಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಅಂಡ್ ಇವತ್ತು ಬೀಯಿಂಗ್ ಅ ಫೆಸ್ಟಿವಲ್ ಡೇ, ನೀವೆಲ್ಲರೂ ನಿಮ್ಮ ಪರ್ಸನಲ್ ಸ್ಪೇಸ್ನ ಬಿಟ್ಟು ಇಲ್ಲಿ ನಮಗೋಸ್ಕರ ಬಂದಿರೋದಕ್ಕೋಸ್ಕರ thank you so much. And first time ಸ್ಟೇಜಲ್ಲಿ ಮಾತಾಡೋದಕ್ಕೆ ಸ್ವಲ್ಪ ನರ್ವಸ್ ಆಗ್ತಾ ಇದ್ದೀನಿ, because ಎಲ್ಲರೂ ಕೂಡ ತುಂಬ ಎಕ್ಸ್ಪೀರಿಯನ್ಸ್ ಇರುವಂಥ ಒಂದು team. So it's a blessing ನನಗೆ ಇವ್ರ ಜೊತೆ ವರ್ಕ್ ಮಾಡೋದಕ್ಕೆ ಅಪಾರ್ಚುನಿಟಿ ಸಿಕ್ಕಿದ್ದಕ್ಕೆ. And thank you Gangadhar sir and Ananth sir, thank you so much ಈ ಅಪಾರ್ಚುನಿಟಿ ಕೊಟ್ಟಿದ್ದಕ್ಕೆ. ಆ್ಯಂಡ್ ಸರ್ ಹೇಳ್ದಾಗೆ ನಾನು ವಿಜಯ ರಾಘವೇಂದ್ರ ಸರ್ ದೊಡ್ಡ ಫ್ಯಾನ್. ಆ್ಯಂಡ್ ತುಂಬ ವರ್ಷದಿಂದ ನಾನು ಇಂಡಸ್ಟ್ರಿಗೆ ಬಂದಾಗಿಂದ ಟ್ರೈ ಮಾಡ್ತಾ ಇದ್ದೆ ಕಿ ಒಂದು ಅಪಾರ್ಚುನಿಟಿ ಸಿಗಬೇಕು ಅಂತ. ಸೊ ನಾನು ಆ್ಯಕ್ಚುಲಿ ಮಾಲ್ಗುಡಿ ಡೇಸಿಗೆ ಆಡಿಷನ್ ಕೂಡ ಕೊಟ್ಟಿದ್ದೆ, ಬಟ್ ಆಗಿರಲಿಲ್ಲ. ಬಟ್ ಸೇಮ್ ಟೈಮಲ್ಲಿ ರಿಲೀಸ್ ಆದಾಗ ತುಂಬ ಹೊಟ್ಟಾಗಿತ್ತು, ಸಪ್ರೇಟ್ ಸ್ಕ್ರೀನಲ್ಲಿ ನೋಡಬೇಕು ಮೂವಿ ಅಂತ. But yeah, manifestation is always good and ನನಗೆ ಅದು ವರ್ಕ್ ಆಯಿತು. ಆ್ಯಂಡ್ ನನಗೆ ಆ್ಯಕ್ಚುಲಿ ನಾನು ಫಸ್ಟ್ ಹೋದಾಗ ಸರ್ ಹೇಳಿದ್ರು ವಿಜಯ ರಾಘವೇಂದ್ರ ಸರ್ ಹೀರೋ ಅಂತ. ಸೊ ನಾನು ಏನು ಸ್ಕ್ರಿಪ್ಟ್ ಕೂಡ ಕೇಳಿರಲಿಲ್ಲ, ನಾನು ಮಾಡಬೇಕು, ದೇವ್ರೆ ಸೆಲೆಕ್ಟ್ ಮಾಡಿದ್ರೆ ಸಾಕು ಅಂತ ಅನ್ಕೊಂಡಿದ್ದೆ. ಲಕ್ಕಿಲಿ ಅವ್ರು ಸೆಲೆಕ್ಟ್ ಮಾಡಿ ಆದಮೇಲೆ ಸ್ಕ್ರಿಪ್ಟ್ ಎಕ್ಸ್ಪ್ಲೇನ್ ಮಾಡಿದ್ರು. So I'm very glad. Title ಹೇಳ್ದಾಗೆ ತುಂಬ ಚೆನ್ನಾಗಿದೆ. ಆ್ಯಂಡ್ ನನ್ನ ಅದೃಷ್ಟ, ಸೊ ಕಮರ್ಷಿಯಲ್ ಸ್ಕ್ರಿಪ್ಟಲ್ಲಿರೋ ಹೀರೋಯಿನ್ಗೆ ಹೆಂಗ್ ಇರುತ್ತೆ ರೋಲ್ ಅಂತ ನಮ್ಮೆಲ್ಲರಿಗೂ ಗೊತ್ತು. ಸೊ ಅದಕ್ಕೆ ಕಂಪೇರ್ ಮಾಡಿದ್ರೆ ತುಂಬಾನೇ ಬ್ಯೂಟಿಫುಲ್ ಆಗಿದೆ. ತುಂಬ ರೋಲ್ ಫಸ್ಟ್ ಇಂದ ಲಾಸ್ಟ್ವರೆಗೂ ತುಂಬ ಚೆನ್ನಾಗಿದೆ. So I'm very excited and ಇಷ್ಟು ಎಕ್ಸ್ಪೀರಿಯನ್ಸ್ ಇರೋ ಟೀಮ್ ಜೊತೆ ವರ್ಕ್ ಮಾಡೋದು ನನ್ನ ಬ್ಲೆಸ್ಸಿಂಗ್ ಆ್ಯಂಡ್ ಕಲಿಯೋದಕ್ಕೆ ತುಂಬ ಸಿಗುತ್ತೆ ಅನ್ಕೋತೀನಿ. ಆ್ಯಂಡ್ ಪ್ಲಾನಿಂಗ್ ಕೂಡ ತುಂಬ ಚೆನ್ನಾಗಿದೆ. ಸೊ ಹೇಳಿ ಟೈಮಿಗೆ ಶುರು ಮಾಡಿದ್ರು ಆ್ಯಂಡ್ ಹಬ್ಬದ ದಿನ ಮುಹೂರ್ತ ಸ್ಟಾರ್ಟ್ ಆಗಿದೆ. So I'm just excited, looking forward. Thank you so much once again. <laughs> ತುಂಬ ಜವಾಬ್ದಾರಿಯುತವಾದ ಫ್ಯಾಮಿಲಿ. ಸೊ ಅದಕ್ಕೆ ಎಕ್ಸಾಕ್ಟ್ ಅಪೋಸಿಟ್ ಆಗಿ ಇದೆ. ಸೊ ಒಂದು ವಿಲೇಜ್ ಕ್ಯಾರೆಕ್ಟರ್, ವಿಲೇಜ್ ಒಂದು ಹಳ್ಳಿ ಟೈಪ್. It is my ನಂದೊಂಥರ ನಾನು I was looking for such kind of character. So homely character play ಮಾಡ್ತಾ ಇದ್ದೀನಿ. ಅಲ್ಲಿಂದ ಹೀರೋ ಫ್ಯಾಮಿಲಿ ಹೇಗೆ ಲಿಂಕ್ ಆಗುತ್ತೆ, ಸೊ ಹೇಗೆ ಮುಂದೆ ಹೋಗುತ್ತೆ ಅನ್ನೋದೇ ನನ್ನ ಕ್ಯಾರೆಕ್ಟರ್. ಇಲ್ಲ ಸರ್ ಹೇಳಿದಾಗ ಅದೊಂದು ಕಂಟೆಂಟ್ ಅಷ್ಟೇ. It is not, ಅಂದ್ರೆ ಅದೇ ಟೈಮಲ್ಲಿ ಬಂದಿರೋದ್ರಿಂದ ನಿಮ್ಗೆ ಹಂಗೆ ಅನ್ಸ್ಬೋದು, but it is a powerful title ಅಷ್ಟೇ. ಸೊ ಇವಾಗ ಅದು ಎಲ್ರಿಗೂ ಗೊತ್ತು ಆ ಆಪರೇಷನ್ ಎಷ್ಟು ಪವರ್ಫುಲ್ ಆಗಿ ಆಯ್ತು ಅಂತ. ಸೊ ಈ ಮೂವಿ ಕೂಡ ಅಷ್ಟೇ ಪವರ್ಫುಲ್ ಆಗಿ ಎಲ್ರಿಗೂ ಇಷ್ಟ ಆಗಿ ನೀವು ಬ್ಲೆಸ್ ಮಾಡಿದ್ರೆ ಸಾಕು. ಈ ಮೂವಿನ ಹಿಂಸ ಮಾಡಬೇಕು ಅಂತ ತುಂಬಾನೇ ಆಸೆ ಇರುತ್ತೆ. ಅಂಡ್ ಡೆಫಿನೆಟ್ಲಿ ಸ್ಕ್ರಿಪ್ಟ್ ಕೂಡ ಅಷ್ಟೇ ಚೆನ್ನಾಗಿದೆ. ಸೊ ನನಗೆ 1+1 ಅದು. <laughs> ಯಾ.
ಎಲ್ರಿಗೂ ನಮಸ್ಕಾರ ಹಾಗೂ ಶುಭಾಶಯಗಳು. ನಾನು ಈ ಕಡೆ ನೋಡ್ತಾ ಇದ್ದೆ, ಆ ಕಡೆ ನೋಡ್ತಾ ಇದ್ದೆ ಅಂದರೆ ನನಗೆ ಇಲ್ಲಿ ಆಲ್ಮೋಸ್ಟ್ ಎಲ್ಲರೂ ಒಂದು 30 ವರ್ಷದಿಂದ ಪರಿಚಯ. ಆಲ್ಮೋಸ್ಟ್ 32 ಇಯರ್ಸ್ ಇರಬೇಕು, ಒಂದು 94ರಿಂದ. ಹೈಯೆಸ್ಟ್ ನನಗೆ ನಮ್ಮ ಗಂಗು ಅವರು ನನಗೆ ಆಲ್ಮೋಸ್ಟ್ 30 ವರ್ಷದಿಂದ ಪರಿಚಯ. ಹಾಗಾಗಿ ಫೋನ್ ಮಾಡಿದ್ರು, ಸರ್ ಒಂದು ಸಿನಿಮಾ ಮಾಡ್ತಾ ಇದ್ದೀವಿ, ಮಾಡ್ತೀರಾ ಸಂಗೀತ ಅಂತ. ಸೊ ನಾನು ಸ್ವಲ್ಪ ಆ ಕಡೆ ಸ್ಟುಡಿಯೋ ಕಡೆ ಬ್ಯುಸಿ ಇರೋದ್ರಿಂದ ಸ್ವಲ್ಪ ಚಿತ್ರ ಮಾಡ್ತಾ ಇರಲಿಲ್ಲ. ಬಟ್ ಗಂಗು ಕೇಳಿದಾಗ ಇಲ್ಲ ಅಂತ ಹೇಳೋಕ್ಕಾಗಿಲ್ಲ. ಹಾಗಾಗಿ ಮತ್ತೆ ನಮ್ಮ ಅನಂತ ಅವರು ಭಾಳ, ಅವರು ಸೇಮ್ ಆಲ್ಮೋಸ್ಟ್ 30 ಇಯರ್ಸಿಂದ ಪರಿಚಯ ನಾವು, ಅವರು ಅಷ್ಟೇ. ಸೊ ಹಾಗಾಗಿ ಈ ತಂಡದಲ್ಲಿ ಹೊಸದಾಗಿ ಪರಿಚಯ ಆಗಿರೋದು ಅಂದರೆ ನಮ್ಮ ನಿರ್ಮಾಪಕರಷ್ಟೇ. ಬಟ್ ಆ ಹೊಸ ಪರಿಚಯ ಆದರೂ ಕೂಡ ನಮ್ಮ ನಾಗಿರೆಡ್ಡಿ ಸರ್ ಎಷ್ಟು ಹತ್ರ ಆಗ್ಬಿಟ್ರಂದ್ರೆ ಒಂದು ವಿತಿನ್ ಒಂದು ತಿಂಗಳ ಒಳಗಡೆ ಅವ್ರು ಅಷ್ಟೇ ಪರಿಚಯ ಅಂತ ನಮಗೆ ಒಂದು ಆ ರೀತಿಲಿ ನಮಗೆ ಒಂದು ಸಾಥ್ನ ಕೊಟ್ಟು, ಸಪೋರ್ಟ್ ಕೊಟ್ಟು, ಒಳ್ಳೆ ಹಾಡುಗಳು ಬರಲಿ, ನೀವು ಏನು ಬೇಕಾದ್ರೂ ಮಾಡಿ, ನಾವು ಫುಲ್ ಸಪೋರ್ಟ್ ಮಾಡ್ತೀವಿ, ಒಳ್ಳೆ ಬಜೆಟ್ ಕೊಡ್ತೀವಿ, ಚೆನ್ನಾಗಿ ಮಾಡಿ ಅಂತ ಹೇಳಿ ನಮಗೆ ಒಂದು ಸಪೋರ್ಟ್ ಕೊಟ್ಟಿದ್ರಿಂದ ಈ ಚಿತ್ರದ ಹಾಡುಗಳು ಅಷ್ಟೇ ಚೆನ್ನಾಗಿ ಮೂಡಿ ಬಂದಿದೆ. ಅದೇ ರೀತಿ ಆ ಹಾಡುಗಳನ್ನ ಮುಂದೆ ಕರೆ ಮೇಲೆ ತಗೊಂಡು ಹೋಗೋದಕ್ಕೆ PK Das ಅವರು ಸೂಪರಾಗಿ ಮಾಡ್ತಾರೆ, ಗ್ಯಾರಂಟಿ. ಆಮೇಲೆ ನಮ್ಮ ವಿಜಯ ರಾಘವೇಂದ್ರ ಅವರು ಮತ್ತೆ ಪ್ರಿಯ ಅವರಂತೂ ಗ್ಯಾರಂಟಿ. ಎಲ್ಲ ಸೇರಿ ಮಾಸ್ಟರ್ ಇದ್ದಾರೆ. ಎಲ್ಲ ಹಳೆ ಎಲ್ಲ ಎಕ್ಸ್ಪೀರಿಯನ್ಸ್ ಟೀಮ್. ನಾನು ಈ ಎಕ್ಸ್ಪೀರಿಯನ್ಸ್ ಯಾರು ಇಲ್ಲ ಅಂತ ಹೇಳಕ್ ಆಗೋದೇ ಇಲ್ಲ. ಅಷ್ಟೊಂದು ಒಳ್ಳೆ ಎಕ್ಸ್ಪೀರಿಯನ್ಸ್ ಟೀಮ್ ಜೊತೆ ವರ್ಕ್ ಮಾಡೋದು ಒಂದು ಖುಷಿ ಆಗಿದೆ. ಯಾಕಂದ್ರೆ ಔಟ್ಪುಟ್ ಅಷ್ಟೇ ನಿಮ್ಗೆ ಆ ಕತೆ ಆ ಡೈರೆಕ್ಟರ್ ತೆಗೆದಾಗ ಆಟೋಮೆಟಿಕ್ ಎಕ್ಸ್ಪೀರಿಯನ್ಸ್ ಟೀಮು ಎಲ್ಲಾನು ಟೋಟಲಿ ಎಕ್ಸ್ಪೀರಿಯನ್ಸ್ ಟೀಮ್ ಇರೋದ್ರಿಂದ, ಅನುಭವಸ್ಥರದ ಒಂದು ಟೀಮ್ ಇರೋದ್ರಿಂದ ಖಂಡಿತ ಆ ಚಿತ್ರೀಕರಣ ಮತ್ತೆ ಆ ಚಿತ್ರ ಚೆನ್ನಾಗಿ ಮೂಡ್ ಬಂದೇ ಬರುತ್ತೆ ಅಂತ ನನಗೊಂದು ಗ್ಯಾರಂಟಿ ಇದೆ. ಹಾಗಾಗಿ ಇವತ್ತಿನ ಈ ತಂಡಕ್ಕೆ ಮತ್ತೆ ಈ ಒಂದು ನೀವೆಲ್ಲ ಬಂದಿರೋದಕ್ಕೆ ಬಹಳ ಖುಷಿ ಆಗ್ತಾ ಇದೆ, ಬಹಳ ಸಂತೋಷ. Thank you. Kaviraju ಮತ್ತೆ ನಮ್ಮ ಡೈರೆಕ್ಟರ್ ಒಂದಷ್ಟು ಬ್ಯಾಕ್ಗ್ರೌಂಡ್ ಸಾಂಗ್ಗಳಿವೆ. ಮೂರು ಜನನು ಸೇರಿಕೊಂಡು ನಾಲ್ಕು ಹಾಡು ಮತ್ತೆ ಒಂದು ಎರಡು ಬಿಟ್ಟು ಹಾಡುಗಳಿದೆ. ಟೋಟಲ್ ಆರು ಹಾಡುಗಳಿದೆ ಇದರಲ್ಲಿ.
ಹಾಯ್, ಎಲ್ರಿಗೂ ನಮಸ್ಕಾರ. ಎಲ್ರಿಗೂ ಶುಭಾಶಯ, ಹಬ್ಬ ಶುಭಾಶಯಗಳು.
ನನಗೆ ತುಂಬ ಖುಷಿ ಆಗುತ್ತೆ, ಹೆಮ್ಮೆನೂ ಆಗುತ್ತೆ. ಏನಕ್ಕೆ ಅಂದರೆ ಎಲ್ಲರ ಜೊತೆ ಕೆಲಸ ಮಾಡಿದ್ದೀನಿ, ಆಲ್ಮೋಸ್ಟ್ ಇವ್ರ ಜೊತೆ ಮಾಡಿಲ್ಲ ಅಷ್ಟೇ ಅನ್ನ ನಮ್ಮ ನಿರ್ಮಾಪಕರ ಜೊತೆ ಕೆಲಸ ಮಾಡಿಲ್ಲ. ಅನಂತ್ ಸರ್ ಜಾಸ್ತಿ ಕಲ್ಪನಾ 2 ಮಾಡಿದ್ದೆ, ಕ್ಲೈಮ್ಯಾಕ್ಸ್ ಅದು ತುಂಬ ಚೆನ್ನಾಗಿ ಬಂದಿತ್ತು. ಆಮೇಲೆ ರಾಘು ಸರ್ ಬಗ್ಗೆ ಹೇಳ್ಬೇಕಂದ್ರೆ, ನಾನು ಸುಮಾರು 35 ವರ್ಷದ ಪರಿಚಯ. ಚಿನ್ನಾರಿ ಮುತ್ತು ಆದಮೇಲೆ ನಾನು ಡ್ಯಾನ್ಸ್ ಕೊಡ್ತಿದ್ದೆ ಒಂದು ಡ್ಯಾನ್ಸ್ ಕ್ಲಾಸ್ ರಾಘು ನೋಡಿದ್ರು ಇಬ್ಬರಿಗೂ. ಆದರೆ ನಿಮ್ಗೆ ಯಾರಿಗೂ ಗೊತ್ತಿಲ್ಲ, ಸಿನಿಮಾದಲ್ಲಿ ಏನು ಡ್ಯಾನ್ಸ್ ಮಾಡಿದ್ರು ಅದಕ್ಕೆ 100 ಪಟ್ಟು ಜಾಸ್ತಿ ಮಾಡ್ತಾರೆ. ಅಷ್ಟು ಒಳ್ಳೆ dancer Raghu sir is really real dancer. ನಾವು ತುಂಬ ಶೋ ಮಾಡಿದ್ದೀವಿ. ನಾಳೆ ಶೋ ಅಂದ್ರೆ ಇವತ್ತು ರಿಹರ್ಸಲ್ ಮಾಡಿ ಸಖತ್ ಮಾಡೋರು ಅಂದಷ್ಟು ಅಂತ ಡ್ಯಾನ್ಸರ್ ನನ್ಗೆ ತುಂಬ ಇಷ್ಟ. ಆಮೇಲೆ ಗಂಗನ ಜೊತೆ ತುಂಬ ಕೆಲಸ ಮಾಡಿದ್ದು. ಆಮೇಲೆ ಕನ್ನಡದಲ್ಲಿ ಫಸ್ಟೇ 100 ಜನ ಡ್ಯಾನ್ಸರ್ಸ್ ಮಾಡಿ ಹಾಕಿದ್ದಂದ್ರೆ ಮ್ಯಾನೇಜರ್ ಗಂಗು ಸರ್. ನಾನು ಹೇಳಿದೆ, ನಾನು 100 ಜನ ಬೇಕು ಡ್ಯಾನ್ಸರ್ ಸರ್, ಕೊಟ್ಟರು ಕೊಟ್ಟರು ಕೊಟ್ಟರು. ಹೀರೋ ಯಾರಪ್ಪ ಅಂದರೆ ಮುರಳಿ ಸರ್. ಹಾಂ, 100 ಜನ ಡ್ಯಾನ್ಸರ್ ಫಸ್ಟ್ ಟೈಮ್ ಹಾಕಿದ್ದು. ಏನಪ್ಪ ಸಿನಿಮಾ ಹೆಸರು ಮಾಡೋದು? ಮುರಾರಿ ಅಂತ. ಹಾಂ, ಮುರಾರಿ ಬರೋದು ಮುರಾರಿನ ಅದ್ಭುತ ಸಾಂಗು. ಆಮೇಲೆ ಇವ್ರು ಇದು ತುಂಬ ಕೆಲಸ ಮಾಡಿದ್ದೀನಿ, ಗಣೇಶ್ ಸರ್ ಜೊತೆ ಕೆಲಸ ಮಾಡಿದ್ದೀನಿ, ನಮ್ಮ ದಾಸನವ್ರ ಜೊತೆ. ಅವ್ರು ನೋಡಿ ಇನ್ನೂ ಹೆಂಗಾಗಿದ್ದಾರೆ, ಇನ್ನೂ 22 ವರ್ಷ ಥರ ಇದ್ದಾರೆ. ಅಂದರೆ ನಿಮಗೆ ಸ್ವಲ್ಪ ಜನ ನಾನು ಪರಿಚಯ ಇದ್ರೆ ಪರಿಚಯ ಇಲ್ಲ. ನಾನೊಂದು ಹೆಚ್ಚು ಕಡಿಮೆ ಕನ್ನಡದಲ್ಲಿ ರಾಜ್ಕುಮಾರ್ ಸರ್ ಒಬ್ಬ ಅವ್ರಿಗೊಬ್ಬ ಡ್ಯಾನ್ಸ್ ಮಾಡಿಸಿಲ್ಲ, ನಮ್ಮ ಅದೃಷ್ಟ ಮಾಡಿಲ್ಲ. ಎಲ್ಲರೂ ವಿಷ್ಣು ಸಾರು, ಅಂಬರೀಷ್ ಸರು ಎಲ್ಲರಿಗೂ ಡ್ಯಾನ್ಸ್ ಮಾಡಿಸ್ಬಿಟ್ಟಿದ್ದೀವಿ. ದರ್ಶನ್ ಸರ್ ಫಸ್ಟ್ ಪೇಜ್ ಚೆನ್ನಾಗಿ ಡ್ಯಾನ್ಸ್ ಮಾಡಿಸ್ ಆ ಥರ. ಇವತ್ತು ನಾನು ಡ್ಯಾನ್ಸ್ ಮಾಡಿ ಕೆಲಸ ಮಾಡ್ತಾಯಿದ್ರೆ ದೇವರ ಆಶೀರ್ವಾದ, ಆಮೇಲೆ ನಿಮ್ಮೆಲ್ಲರೂ ಪ್ರೋತ್ಸಾಹ ಇರಬೇಕು, ಸಿನಿಮಾ ಮೇಲೆ ಇರಬೇಕು ನನಗೆ. ಯಾಕೆಂದ್ರೆ ಮತ್ತು ತುಂಬ ವರ್ಷ ಆಯಿತು ಪ್ರೆಸ್ ಮೀಟಿಂಗ್ ಗೊತ್ತಿ. ಅನಂತ್ ಸರ್ ತುಂಬ thanks, Gangu sir ತುಂಬ ಧನ್ಯವಾದಗಳು. ಯಾಕೆಂದರೆ ಇವಾಗ ಹೆಂಗಿದೆ ಟ್ರೆಂಡ್ ಅಂದರೆ ಒಂದು ಸಿನಿಮಾಗೆ ಒಬ್ಬರೇ ಮಾಸ್ಟರ್ ಇರ್ತಾರೆ, ಅಂದರೆ ಇರ್ತದೆ ಆವಾಗ. ಆಗ ಅದಾದ್ಮೇಲೆ ಚೇಂಜ್ ಆಯಿತು, ಒಂದು ಸಿನಿಮಾಗೆ 4 ಜನ ಮಾಸ್ಟರ್, 5 ಜನ ಮಾಸ್ಟ್ರು. ಈ ಸಿನಿಮಾ ತಗೊಂಡು ನಾನು ಫುಲ್ ಸಾಂಗ್ ಕೊಟ್ಟಿದ್ದಾರೆ. Thank you very much. ತುಂಬ ವರ್ಷದ ನಂತರ ಈ ಸಿನಿಮಾ ಹಿಟ್ಟಾಗಲಿ ಅಂತ ಭಗವಂತ ಪ್ರಾರ್ಥನೆ ಮಾಡ್ತೀನಿ. ಈಗ ಸಿನಿಮಾ ಹೆಂಗಿದೆ, ಯಾರು ಕಷ್ಟಪಡ್ತಾರೋ ಅವ್ರಿಗೆ ಫಲ ಸಿಗೋದು ಕಷ್ಟ. ಅದೃಷ್ಟ ಇರಬೇಕು ಸಿನಿಮಾ ನೋಡ್ಬೇಕಂದ್ರೆ. ಚಿಕ್ಕ ಸಿನಿಮಾ ದೊಡ್ಡ ಸಿನಿಮಾ ಕೌಂಟ್ ಆಗಲ್ಲ. ನಿಮ್ಗೆ ಇತ್ತೀಚೆಗೆ ಗೊತ್ತು, ನಾವು ಅನ್ಕೊಳ್ಳ, ನಾವು ಹೇಳ ರಾಘು ಸರ್ ಹೇಳಿದ್ರು, ಯಾವ ಸಿನಿಮಾ ಅನ್ಕೋತೀವೋ ಅದು ಓಡಲ್ಲ, ಯಾವ ಸಿನಿಮಾ ನಾವು ತುಂಬ ಅನ್ಕೊಳ್ಳೋ ಅದು ಸಿನಿಮಾ ಸೂಪರ್ ಹಿಟ್ ಆಗ್ಬಿಡ್ತದೆ. ಅದೇ ರೀತಿ ನಮಗೆ ಅದೃಷ್ಟನೂ ಬರಲಿ, ಲಕ್ಕು ಬರಲಿ, ಸಿನಿಮಾ ಸೂಪರ್ ಹಿಟ್ ಆಗಲಿ, ಇದೇ 100 ಜನಕ್ಕೆ ಕೆಲಸ ಸಿಗಲಿ. ನಿರ್ಮಾಪಕರು ತುಂಬ ಧನ್ಯವಾದಗಳು ಸರ್, ಯಾಕೆಂದ್ರೆ ಅವರೊಬ್ಬರಿದ್ರೆ ಎಷ್ಟೋ ಜನ ಕೆಲಸ ಸಿಗುತ್ತೆ. Thank you, thank you very much. ನನ್ನ ಮಾತೆಲ್ಲ ತಪ್ಪಾಗಿದೆ, ಕ್ಷಮೆ ಇರಲಿ. ಗಾಡ್ ಬ್ಲೆಸ್. ನಿಮ್ಗೆಲ್ರಿಗೂ ಒಳ್ಳೇದಾಗಲಿ, ನಮಗೂ ಒಳ್ಳೇದಾಗಲಿ.
Very good.
ಎಲ್ರಿಗೂ ನಮಸ್ಕಾರ. ಈ ಸಿನಿಮಾ ಮಾಡೋದಕ್ಕೆ ತುಂಬ ತುಂಬ ಸಂತೋಷ.
ಈ ಸಿನಿಮಾ ಮಾಡೋದು ತುಂಬ ಸಂತೋಷ. ನಾವ
ಎಲ್ರಿಗೂ ವಿಜಯದಶಮಿಯ ಹಾರ್ದಿಕ ಶುಭಾಶಯಗಳು.
ಮೊದಲನೇದಾಗಿ ನಾವು ಎಲ್ಲರೂ ಸೇರಿರೋ ಟೆಕ್ನಿಷಿಯನ್ಸು ಎಲ್ಲ ಹಳೆ ಫ್ರೆಂಡ್ಸೇನೆ. ಅನಂತ ಆಗ್ಬೋದು, ನಮ್ಮ ರಾಜೇಶ್ ಆಗ್ಬೋದು, ಗಣೇಶ್ ಆಗ್ಬೋದು, ರಾಘವ್ ಸರ್ ಜೊತೆಲಿ ನಾನು ಇಷ್ಟು ವರ್ಷ ಆದ್ರೂ ನಾನು ಮಾಡ್ತಾ ಇರೋದು ಮೊದಲನೇ ಸಿನಿಮಾ. 130 ಸಿನಿಮಾದಲ್ಲಿ ನನ್ನ ಮೊದಲನೇ ಸಿನಿಮಾ ರಾಘವ್ ಸರ್ ಜೊತೆ ಮಾಡ್ತಾ ಇದ್ದೀನಿ. ಮತ್ತು ಮುರಳಿ ಸರ್ ಜೊತೆಲಿ ಕಮ್ಮಿ ಅಂದರೂ 15 ಸಿನಿಮಾ ಮಾಡಿದ್ದೀನಿ. 15 ಸಿನಿಮಾ ನಾನು ಮಾಡಿದ್ದೀನಿ. ನಾನು ನನ್ನ ಅದೃಷ್ಟ ಇವಾಗ ರಾಘವ್ ಸರ್ ಜೊತೆ ಮಾಡ್ತಾ ಇರೋದು. <laughs> ಮತ್ತು ಮೊದಲನೇದಾಗಿ ನಾನು thanks ಹೇಳಬೇಕು ಅಂತಂದರೆ ನಾಗಿರೆಡ್ಡಿ ಸರ್, ಪ್ರೊಡ್ಯೂಸರ್, ನಿರ್ಮಾಪಕರು, ಅನ್ನದಾತರು. ಈ ಟೈಮಲ್ಲಿ ಇಂಡಸ್ಟ್ರಿ ಬಗ್ಗೆ ಎಲ್ಲ ಗೊತ್ತಿದೆ ಅವ್ರಿಗೆ. ಗ್ರೀನ್ ಗ್ರೀನ್ ಸಿಗ್ನಲ್ ಅಂತ ಒಂದು ಸಿನಿಮಾ ಮಾಡಿದ್ರು ಅವರು. ಎಲ್ಲನೂ ಗೊತ್ತಿದೆ ಅವ್ರಿಗೆ, ಎಷ್ಟು ಲಾಸ್ ಆಗ್ತಾ ಇದೆ, ಇನ್ನು ಇಂಡಸ್ಟ್ರಿ ಯಾವ ಮಟ್ಟಕ್ಕೆ ಹೋಗಿದ್ದೀವಿ ನಾವು ಅನ್ನೋದು ಎಲ್ಲನೂ ಗೊತ್ತಿದೆ. ಆದರೂ ಧೈರ್ಯವಾಗಿ ಒಂದು ಸಿನಿಮಾ ಅಂತಂದರೆ ಫ್ಯಾಮಿಲಿ ಡ್ರಾಮಾ ಮಾಡೋಣ ಸರ್ ನಾವು, 100% ಹಿಟ್ಟಾಗುತ್ತೆ ಈ ಸಿನಿಮಾ, ನನಗೆ ತುಂಬ ಇಷ್ಟ ಈ ಕತೆ, ನೀವು ಮಾಡಿ 100% ಮುಂದೆ ನಿಂತ್ಕೊಂಡು ನನ್ನ ಜೊತೆ ಈ ಸಿನಿಮಾ ಮಾಡಿ ಸರ್ ಅಂತ ಹೇಳಿದ್ರು. ಸೊ ಅವರು ಡಿಸೈಡ್ ಮಾಡಿದ್ಮೇಲೆ ಎವ್ರಿಥಿಂಗ್ ನಾವು ಅಂದರೆ ಎಲ್ಲನೂ ಡಿಸೈಡ್ ಮಾಡಿ, ಇದೇ ಟೆಕ್ನಿಷಿಯನ್ ಬೇಕು, ಇವರೇ ಬೇಕು, ಇವರೇ ಬೇಕು, ದಾಸೇ ಬೇಕು, ಅನಂತನೇ ಬೇಕು, ನಮ್ಮ ರಾಜೇಶ್ ಸರೇ ಬೇಕು, ಗಣೇಶೇ ಬೇಕು ಅಂತ ಡಿಸೈಡ್ ಮಾಡಿ, ನಾನು ಅವರು ಡಿಸೈಡ್ ಮಾಡಿ ಈ ಸಿನಿಮಾ ಸ್ಟಾರ್ಟ್ ಮಾಡ್ತಾ ಇದ್ದೀವಿ. ದಯವಿಟ್ಟು ತಮ್ಮೆಲ್ಲರೂ ಪ್ರೋತ್ಸಾಹ. ಮೊದಲನೇದಾಗಿ ಮಾಧ್ಯಮ ಮಿತ್ರರು ನಮ್ಮ ಮೇಲೆ ಆಶೀರ್ವಾದ ಮಾಡಿ, ನನಗೂ ಆಶೀರ್ವಾದ ಮಾಡಿ, ನಾಗಿರೆಡ್ಡಿ ಸರ್ಗೆ ಆಶೀರ್ವಾದ ಮಾಡಿ, ನಾಗು ಸರ್ಗೂ ಆಶೀರ್ವಾದ ಮಾಡಿ, ಅನಂತ ಸರ್ಗೂ ಆಶೀರ್ವಾದ ಮಾಡಿ ಅಂತ ಕೇಳ್ಕೊಡ್ತೀನಿ. Thank you, thank you very much.
ಹೀರೋದ ಪಾತ್ರನ ಮಾಡಿದ್ದಾರೆ.
ಗಣೇಶ್ ನಾವು ಹೆಚ್ಚು ಕಡಿಮೆ 25.
ಶ್ರೀಮತಿ ಸಿಂಧೂರ, ಆಪರೇಷನ್ ಸಿಂಧೂರ ಅಷ್ಟು ಸಕ್ಸಸ್ ಆಗಲಿ ಅಂತ ನಿಮ್ಮೆಲ್ಲರ ಮುಖಾಂತರ ಹಾರೈಸಿ ಅಂತ ಕೇಳ್ಕೊಳ್ತೀನಿ. ಇವತ್ತು ಅನಂತ್ ಅವರು ಈಗಾಗಲೇ 25-30 ವರ್ಷದಿಂದ ಒಟ್ಟೊಟ್ಟಿಗೆ ಕೆಲಸಗಳು ಮಾಡ್ಕೊಂಡು ಬಂದಿದ್ದೀವಿ. ಅವ್ರು ಮಾಡೋ ಸಿನಿಮಾಗಳೆಲ್ಲ ಒಂದು ಒಳ್ಳೆ ಪಾತ್ರ ಕೊಡ್ತಾರೆ. ಬಟ್ ಅದು ಈ ಈ ಈ ಸಿನಿಮಾದಲ್ಲಿನ ಪಾತ್ರ ಈ ಎಲ್ಲ ಪಾತ್ರಗಳಿಗಿಂತ ಒಳ್ಳೆ ಪಾತ್ರ ಅಂತ ನಾನು ಭಾವಿಸ್ತೀನಿ. ಯಾಕಂದ್ರೆ ಅವ್ರ ಕಥೆ ಹೇಳಿದ ರೀತಿ, ಅದು ಎಷ್ಟು ಲೆಂತ್ ಬರುತ್ತೆಲ್ಲ ಹೇಳಿದ್ದು ಭಾಳ ಖುಷಿ ಆಯಿತು. ಜೊತೆಗೆ ನಾಗಿರೆಡ್ಡಿ ಅವ್ರ ನಿರ್ಮಾಪಕರು, ನಾನು ಒಬ್ಬ ನಿರ್ಮಾಪಕನಾಗಿ ನಿರ್ಮಾಪಕರ ಕಷ್ಟ ಏನು ಅಂತ ಗೊತ್ತಿದೆ. ಅವರು ಈಗ ಗಂಗೂರು ಹೇಳಿದಾಗೆ ಧೈರ್ಯ ಮಾಡಿ ಒಂದು ಕೌಟುಂಬಿಕ ಸಿನಿಮಾವನ್ನ ಮಾಡ್ತಾ ಇದ್ದಾರೆ. ಅವರು ಅವ್ರ ಆಫೀಸಿಗೆ ಕರೆಸಿ ವಿಶೇಷವಾಗಿ ಮಾತನಾಡಿದ್ದು, ಒಬ್ಬ ಆರ್ಟಿಸ್ಟ್ ಗೌರವ ಪಟ್ಟಿದ್ದು ನಿಜಕ್ಕೂ ಸಂತೋಷ ಆಯ್ತು ಸರ್. ನಿಮಗೆ ಅಭಿನಂದನೆಗಳು ನಾಗಿರೆಡ್ಡಿ ಸರ್. ಹಾಗೆ ನಾವು ಗಂಗೂರು ಸುಮಾರು ಸಿನಿಮಾಗಳು ಒಟ್ಟಿಗೆ ಮಾಡಿದ್ದೀವಿ. ಈ ವೇದಿಕೆ ಮೇಲೆ ಎಲ್ಲರ ಜೊತೆನೂ ಕೆಲಸ ಮಾಡಿದ್ದು, ಎಕ್ಸೆಪ್ಟ್ ಹೀರೋಯಿನ್ನು, ಎಲ್ಲರ ಜೊತೆನೂ ಕೆಲಸ ಮಾಡಿದ್ದು ಅನುಭವ ಇದೆ. ಮತ್ತೆ ವಿಜಯ ರಾಘವೇಂದ್ರ ಸರ್ ಅವರ ಅಂತ ದೊಡ್ಡ ಕುಟುಂಬದಿಂದ ಬಂದರೂ ಅವರ ಒಂದು ನಯ ವಿನಯ ನಡವಳಿಕೆ ನಿಜಕ್ಕೂ ಬಹಳ ಅಪ್ರಿಷಿಯೇಟ್ ಮಾಡುವಂಥದ್ದು. ನಾವು ಬರೀ ಒಬ್ಬ ಕಲಾವಿದರಾಗ ಅವ್ರ ಹತ್ರ ಒಂದು 3 ಸಿನಿಮಾ ಮಾಡಿದ್ದೀನಿ. 3 ಸಿನಿಮಾದಲ್ಲೂ ಕೂಡ ಬಹಳ ಆತ್ಮೀಯತೆಯಿಂದ ಮಾತಾಡ್ತಾರೆ. ಅದೇ ಬೇರೆ ಕಡೆ ಸಿಕ್ಕರು ಅಷ್ಟೇ ಆತ್ಮೀಯತೆ ಮಾತಾಡ್ತಾರೆ. ದೊಡ್ಡ ಗುಣ ಸರ್ ನಿಮ್ದು. ಇಲ್ಲ, ನಿಜವಾದ ದೊಡ್ಡ ಗುಣ ಅದು. ಹಾಗೆ ಅನಂತ್ ಅವ್ರ ಸಿನಿಮಾ ಸ್ಪೆಷಾಲಿಟಿ ಅಂದ್ರೆ ಒಂದು ಕೌಟುಂಬಿಕ ಚಿತ್ರ, ಸಾಂಸಾರಿಕ ಚಿತ್ರ, ಇಡೀ ಕುಟುಂಬ ಸಮೇತರಾಗಿ ನೋಡುವಂಥ ಚಿತ್ರವನ್ನ ಮಾಡುವಂತ ಒಂದು ರೂಢಿ ಅನಂತ್ ಅವರು ರೂಢಿಸ್ಕೊಂಡಿದ್ದಾರೆ. ಈ ಒಂದು ಶ್ರೀಮತಿ ಸಿಂಧೂರ ಅದೇ ಥರ ಸಕ್ಸಸ್ ಆಗಲಿ, ಆಪರೇಷನ್ ಸಿಂಧೂರ ಅಷ್ಟೇ ಹೆಸರು ಮಾಡಲಿ ಅಂತ ನಿಮ್ಮೆಲ್ಲರ ಮುಖಾಂತರ ಕೇಳ್ಕೊಳ್ತಾ ಇಡೀ ತಂಡಕ್ಕೆ ಶುಭಾಶಯವನ್ನು ಕೋರ್ತೀನಿ. ಧನ್ಯವಾದಗಳು.
ಗಳು. ತಮ್ಮ ಎಲ್ಲ ಮಾಧ್ಯಮ ಮಿತ್ರರಿಗೂ ನಮಸ್ಕಾರಗಳು. ನನಗಷ್ಟು ಮಾತಾಡೋದು ಅನುಭವ ಇಲ್ಲ, ಆದ್ರೂ ಮಾತಾಡಬೇಕಾಗುತ್ತೆ. ಮೊದಲನೇದಾಗಿ 20 ವರ್ಷದ ಕೆಳಗಡೆ ನಾನೊಂದು ಮೂವಿ ಮಾಡಿದ್ದೆ, ಗ್ರೀನ್ ಸಿಗ್ನಲ್ ಅಂತ. ಮತ್ತೆ ನಮ್ಮ ಕೈಯಲ್ಲಿ ಮೂವಿ ಮಾಡೋಕ್ಕೆ ಅವಕಾಶ ಸಿಕ್ಕಲಿಲ್ಲ. ಆದರೆ ಈ ಸಲ ಒಂದು ಮನಸ್ಸು ಮಾಡಿ ಒಳ್ಳೆ ಒಳ್ಳೆ ಸಬ್ಜೆಕ್ಟ್ ಮಾಡೋಣ ಅಂತ ನಾನು ಡಿಸೈಡ್ ಮಾಡಿ ನಮ್ಮ ಗಂಗು ಅವ್ರಿಗೆ ಮಾತಾಡಿದೆ, ಈ ಥರ ಒಂದು ಫ್ಯಾಮ್ಲಿ ಸಬ್ಜೆಕ್ಟ್ ಮಾಡೋಣ ಅಂತ. ಸರ್ ಆಯ್ತು ಸರ್, ಯೋಚನೆ ಮಾಡೋಣ ಅಂತ 2 ವರ್ಷದಿಂದ ವೆಯ್ಟ್ ಮಾಡಿ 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 ಲಾಸ್ಟ್ ಜನ್ವರಿಯಲ್ಲಿ ಇದಕ್ಕೆ ಮುಹೂರ್ತ ಸ್ಟಾರ್ಟ್ ಮಾಡಿದ್ರು. ಅಲ್ಲಿಂದ ನಮ್ಮ ವರ್ಕೆಲ್ಲ ಮಾಡ್ಕೊಂಡು ಇವಾಗ ಫೈನಲ್ ಆಗಿ ನಾವು ಸಬ್ಜೆಕ್ಟ್ ರೆಡಿ ಆದಾಗ ಹೀರೋ ಯಾರು ಬೇಕಂದಾಗ ಎಲ್ಲ ಯೋಚನೆ ಮಾಡಿದ್ರು. ಯಾರು ಅವರು ಇವರು ಅಂತ ಸುಮಾರು ಜನ ನಾವು ಹೀರೋನ ಸೆಲೆಕ್ಷನ್ ಮಾಡಿ ಕೇಳಿದ್ವಿ. ಆದರೂ ನಾವು ನಮ್ಮ ಮನ್ಸಿಗೆ ಬಂದಿದ್ದು ನಮ್ಮ ರಾಘ ಸಾಹೇಬರು. ಅವ್ರನ್ನ ನಾನು ಮೊದಲನೇ ಸಲ ಚಿನ್ನಾರ ಮುತ್ತು ನೋಡಿದಾಗ ನಮ್ಮ ಮೂವಿಯಲ್ಲಿ ಒಂದು ಮುತ್ತು ಕೊಡೋಣ, ಒಂದು ರತ್ನ ಕೊಡೋಣ, ಅವ್ರ ಕಡೆಯಿಂದ ನಮ್ಗೆ ವಜ್ರ ಸಿಗುತ್ತೆ ಅನ್ನೋ ಉದ್ದೇಶದಿಂದ ನಾವು ಈ ಮೂವಿಯನ್ನು ನಾವು ಮಾಡ್ತಾ ಇದ್ದೀವಿ. ಸಿಂಧೂರ ಅಂದರೆ ತಮಗೆಲ್ಲ ಗೊತ್ತು, ಶ್ರೀಮತಿ ಅಂದ್ರೂ ಗೊತ್ತು. ಆದರೆ ಕೊನೆಯದಲ್ಲಿ ಕಷ್ಟ, ಸುಖ, ದುಃಖ ಎಲ್ಲಾನು ಮೀರಿ ಬಂದು ಫೈನಲ್ ಆಗಿ ಬರೋದೇ ಶ್ರೀಮತಿ ಸಿಂಧೂರ. ಸಿಂಧೂರದಿಂದ ಕೊನೆಗೊಳ್ತದೆ. ಇದರಿಂದ ನಾವು ಈ ಸಿನಿಮಾದಲ್ಲಿ ಮೈಥಾಲಜಿ ಮಿಕ್ಸ್ ಇದೆ, ಒಳ್ಳೆ ಸಂಸಾರ ಮಿಕ್ಸ್ ಇದೆ, ಒಳ್ಳೆ ಸುಮಾರು ಒಳ್ಳೆ ಕಂಟೆಂಟ್ ಇದೆ. ಆ ಕಂಟೆಂಟಿಂದ ಎಲ್ಲರೂ ಈ ಸಿನಿಮಾವನ್ನು ನೋಡಿ ಖುಷಿ ಪಡ್ತಾರೆ. ತಾವೆಲ್ಲ ಇದ್ರ ಬಗ್ಗೆ ಸ್ವಲ್ಪ ನಮಗೆ ನಿಮ್ಮ ಕಡೆಯಿಂದ ಫುಲ್ ಆಶೀರ್ವಾದ ಬರಬೇಕಂತ ಕೋರ್ತೀನಿ. ನಮಸ್ಕಾರ.